ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಬಿಜೆಪಿ ಸರ್ಕಾರಕ್ಕೆ ಲಂಚಕೋರ ಎಂಪಿ ಸುಧಾಕರ್ಗೆ.
ಆತ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಡ್ರೈವರ್ ಕೆಲಸ ಮಾಡುತ್ತಿದ್ದ. ಬೆಳಗ್ಗೆ ಎಂದಿನಂತೆ ಕೆಲಸಕ್ಕೆ ಹೋದವನು ಡಿಸಿ ಕಚೇರಿ ಬಳಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೆಸರು ಬರೆದಿಟ್ಟು ಮಾವಿನ ಮರಕ್ಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದ. ಇಷ್ಟಕ್ಕೂ ಏನಿದು ಘಟನೆ, ತನ್ನ ಆತ್ಮಹತ್ಯೆ ಕಾರಣವಾದರೂ ಏನು ಅಂತೀರಾ? ಇಲ್ಲಿದೆ ನೋಡಿ. ಹೀಗೆ ಮರದ ಕೆಳಗೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡ ದೃಶ್ಯಗಳು. ಹೆತ್ತ ಮಗ, ಗಂಡನನ್ನ ಕಳೆದುಕೊಂಡು ಕಣ್ಣೀರು ಹಾಕುತ್ತಿರುವ ತಾಯಿ, ಹೆಂಡತಿ. ಮತ್ತೊಂದು ಕಡೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೆಸರು ಬರೆದಿರುವ ಡೆತ್ ನೋಟ್. ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ. ಹೌದು, ಗೌರಿಬಿದನೂರು ತಾಲೂಕಿನ ಇಡಗೂರು ಗ್ರಾಮದ ಮೂವತ್ಮೂರು ವರ್ಷದ ಬಾಬು ಚಿಕ್ಕಬಳ್ಳಾಪುರ ನಗರದ ಬಾಪೂಜಿ ನಗರದಲ್ಲಿ ವಾಸಿಸುತ್ತಿದ್ದ. ಜೊತೆಗೆ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಕಚೇರಿಯ ಲೆಕ್ಕ ಪರಿಶೋಧನೆ ಇಲಾಖೆಯಲ್ಲಿ ಡ್ರೈವರ್ ಆಗಿ ಆರೇಳು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಿದ್ದ. ಆದರೆ ಕಳೆದ ದಿನ ನಾಲ್ಕು ಪುಟಗಳ ಡೆತ್ ನೋಟ್ ಬರೆದಿಟ್ಟು ಇಂದು ಮುಂಜಾನೆ ಕೆಲಸಕ್ಕೆ ಹೋಗಬೇಕೆಂದು ಹೋಗಿ ಡಿಸಿ ಕಚೇರಿಯ ಹಿಂಭಾಗವಿರುವ ಮಾವಿನ ಮರವೊಂದಕ್ಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಮೊದಲಿಗೆ ಬಾಬು ಸಾವಿಗೆ ಕುಟುಂಬದಲ್ಲಿ ಕಲಹ, ಸಾಲದ ವಿಚಾರ, ಇಲ್ಲವಾದರೆ ಅಧಿಕಾರಿಗಳ ಕಿರುಕುಳ ಎಂದು ಅನುಮಾನ ಕೇಳಿಬಂದಿತ್ತು. ಆದರೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೆಸರು ನಾಲ್ಕು ಪುಟಗಳ ಡೆತ್ ನೋಟಲ್ಲಿ ಪ್ರಸ್ತಾಪವಾಗುತ್ತಿದ್ದಂತೆ ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಸುದ್ದಿಯಾಗಿದೆ. ಅದರಲ್ಲಿಯೂ ನನ್ನ ಸಾವಿಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹಾಗೂ ಅವರ ಬೆಂಬಲಿಗರಾದ ನಾಗೇಶ್ ಹಾಗೂ ಲೆಕ್ಕ ಪರಿಶೋಧನಾ ಇಲಾಖೆಯ ಸಹಾಯಕ ಅಧಿಕಾರಿ ಮಂಜುನಾಥ್ ಎಂದು ಬರೆದಿರುವ ನಾಲ್ಕು ಪುಟಗಳ ಡೆತ್ ನೋಟ್ ಎಲ್ಲರ ಗಮನವನ್ನ ಸೆಳೆದುಕೊಂಡಿದೆ.
నా బిడ్డ పైన ఇంకేం చేయమ్మా నేను? అమ్మా, తింటూ అమ్మా, నేను రాత్రి ఫోన్ చేసి మాట్లాడినమ్మా. అబ్బా, అమ్మా,
ಇನ್ನು ನಾಲ್ಕು ಪುಟಗಳ ಡೆತ್ ನೋಟ್ನಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಈ ಹಿಂದೆ ಆರೋಗ್ಯ ಸಚಿವರಾಗಿದ್ದ ವೇಳೆ ಸರ್ಕಾರಿ ಕೆಲಸ ಕೊಡಿಸುವುದಾಗಿ ಅವರ ಬೆಂಬಲಿಗರಾದ ಎನ್ಎನ್ಆರ್ ನಾಗೇಶ್ ಹಾಗೂ ಸರ್ಕಾರಿ ಅಧಿಕಾರಿ ಮಂಜುನಾಥ್ ನಲವತ್ತು ಲಕ್ಷ ಹಣ ಕೊಟ್ಟರೆ ಸರ್ಕಾರಿ ಕೆಲಸ ಕೊಡಿಸುವುದಾಗಿ ಮೃತ ಬಾಬುಗೆ ಆಮಿಷ ಒಡ್ಡಿದ್ರು. ಅದರಂತೆ ಮುಂಗಡವಾಗಿ ಮೊದಲಿಗೆ ಇಪ್ಪತ್ತೈದು ಲಕ್ಷ ಹಣವನ್ನ ಸಾಲ ಸೂಲ ಮಾಡಿ ನಾಗೇಶ್ ಹಾಗೂ ಮಂಜುನಾಥ್ ಅವರಿಗೆ ಬಾಬು ಕೊಟ್ಟಿದ್ದ. ತದನಂತರ ಐದು ತಿಂಗಳ ಒಳಗೆ ಉಳಿದ ಹದಿನೈದು ಲಕ್ಷ ಕೊಡುವಂತೆ ಸೂಚಿಸಿದ್ರು. ಮತ್ತೆ ಸಾಲ ಸೂಲ ಮಾಡಿ ಹತ್ತು ಲಕ್ಷ ಕೊಟ್ಟಿದ್ದ ಬಾಬುಗೆ ಸರ್ಕಾರಿ ಕೆಲಸ ಸಿಗದೆ ಮತ್ತೊಂದು ಕಡೆ ಸಾಲಗಾರರ ಕಾಟಕ್ಕೆ ತಾಳಿಕೊಳ್ಳಲಾಗದೆ ಕೊಟ್ಟಿರುವ ಹಣವನ್ನು ವಾಪಸ್ ಕೇಳಿದ್ದ ಬಾಬುಗೆ ಸಬೂಬು ಉತ್ತರ ನೀಡಿದ್ದ ಮಂಜುನಾಥ್ ಹಾಗೂ ನಾಗೇಶ್ ನಡತೆಗೆ ಬೇಸತ್ತಿದ್ದ ಬಾಬು ಕಳೆದ ದಿನ ನಾಲ್ಕು ಪುಟಗಳ ಡೆತ್ ನೋಟ್ ಬರೆದಿಟ್ಟು, ನನ್ನ ಸಾವಿಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಬೆಂಬಲಿಗರಾದ ನಾಗೇಶ್ ಹಾಗೂ ಮಂಜುನಾಥ್ ಎಂದು ಉಲ್ಲೇಖ ಮಾಡಿ, ಜೊತೆಗೆ ಮಾಡಿರುವ ಸಾಲದ ವಿವರ ಹಾಗೂ ಆನ್ಲೈನ್ ಗೇಮ್ನಲ್ಲಿ ಕಳೆದುಕೊಂಡಿರುವ ಹಣ ಲೆಕ್ಕಾಚಾರ ಮಾಡಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಡೆತ್ ನೋಟ್ನಲ್ಲಿ ಸಂಸದ ಸುಧಾಕರ್ ಹೆಸರು ಪ್ರಸ್ತಾಪ ಆಗುತ್ತಿದ್ದಂತೆ ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಮುಖಂಡರು ಪ್ರತಿಭಟನೆ ನಡೆಸಿ ಕೂಡಲೇ ಸಂಸದ ಸುಧಾಕರ್ ಹಾಗೂ ಅವರ ಬೆಂಬಲಿಗರಾದ ನಾಗೇಶ್, ಮಂಜುನಾಥ್ ಎಂಬುವರನ್ನ ಬಂಧಿಸುವಂತೆ ಪಟ್ಟು ಹಿಡಿದಿದ್ದಾರೆ.
ಈಗ ತಾನೇ ಬಾಬು ಅನ್ನೋ ವ್ಯಕ್ತಿ ಡಿ ಸಿ ಕಚೇರಿಯಲ್ಲಿ ಕಾಂಪೌಂಡ್ ಒಳಗಡೆ ಆತ್ಮಹತ್ಯೆ ಮಾಡ್ಕೊಂಡಿರತಕ್ಕಂಥ ತಮಗೆಲ್ಲ ಗೊತ್ತಿದೆ. ತಾವು ಸುಮಾರು ಜನ ಸೋಷಿಯಲ್ ಮೀಡಿಯಾದಲ್ಲಿ, ಪೇಪರಲ್ಲಿ, ನ್ಯೂಸಲ್ಲಿ ಬಂದಿದ ತಕ್ಷಣವೇ ನಮಗೆಲ್ಲ ಕಾಂಗ್ರೆಸ್ ಮುಖಂಡರಿಗೆಲ್ಲನೂ ಗೊತ್ತಾಗಿರ್ತಕ್ಕಂಥ ವಿಚಾರ ಏನಂದರೆ, ಆ ಹುಡುಗ ಸಾಯಕ್ಕೆ ಮುಂಚೆ, ಆತ್ಮಹತ್ಯೆ ಮಾಡ್ಕೊಳಕ್ಕೆ ಮುಂಚೆ ಒಂದು ಡೆತ್ ನೋಟನ್ನು ಬರೆದಿರ್ತಕ್ಕಂಥ ವಿಚಾರ ಈಗಾಗಲೇ ನಾವು ವಾಟ್ಸಪ್ಪಲ್ಲಿ ಮತ್ತು ಮೀಡಿಯಾದವ್ರ ಮುಂದೆ, ಸಾರ್ವಜನಿಕರ ಕೈಯಲ್ಲಿ ಹರಿದಾಡ್ತಿರೋದು ನಾವೆಲ್ಲ ನೋಡಿದ್ದೀವಿ. ಅದು ಸುಮಾರು ಮೂರು ಪುಟಗಳ ಒಂದು ಡೆತ್ ನೋಟ್ ಆಗಿರ್ತಕ್ಕಂಥ ವಿಚಾರ. ಇದು ಸೌ ಬಕ್ನ ಏಕ್ ಲಿಕ್ನ ಅಂತ ಇರ್ತಕ್ಕಂಥ ದಾಖಲೆ ಇದು. ಯಾರು ಬಾಯಿ ಮಾತಲ್ಲಿ ಆಪಾದನೆ ಮಾಡ್ತಾ ಇಲ್ಲ, ಇದು ಬಾಯಿ ಮಾತಲ್ಲಿ ಯಾರೋ ವಿರೋಧ ಪಕ್ಷದವರು ಅಂತೇಳಿ ಇವತ್ತು ಆ ವಿಚಾರ ಹೇಳ್ತಾ ಇಲ್ಲ. ಇಲ್ಲಿ ಒಂದು ಡೆತ್ ನೋಟನ್ನು ಬರೆದು ಆ ಹುಡುಗ ಒಂದು ಗುತ್ತಿಗೆ ಆಧಾರದ ಮೇಲೆ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದ. ಅವನಿಗೆ ಸರ್ಕಾರಿ ಕೆಲಸ ಕೊಡ್ತೀವಿ ಅಂತೇಳಿ ಯಾರು ನಾಗೇಶ್ ಅನ್ನೋರು ಮತ್ತು ಮಂಜುನಾಥ್ ಅನ್ನೋರು ಮತ್ತು ಸುಧಾಕರ್ ಅವ್ರಿಗೆ ಹೇಳಿ ನಾವು ಕೆಲಸ ಕೊಡಿಸ್ತೀವಿ, ನಮಗೆ ನಲವತ್ತು ಲಕ್ಷ ಹಣವನ್ನು ಕೊಡಿ ಅಂತೇಳಿ ಅವರು ಬೇಡಿಕೆಯನ್ನು ಇಟ್ಟಿದ್ರು. ಆ ನಲವತ್ತು ಲಕ್ಷದ ಜೊತೆಗೆ ನನ್ನ ಕೈಯಲ್ಲಿ ಆಗಲ್ಲ, ಕಷ್ಟ ಇದೆ, ಲಾ ಡ್ರೈವರ್ ಕೆಲಸ ಮಾಡ್ತೀನಿ, ದುಡ್ಡಿಲ್ಲ ಅಂತೇಳಿ ಅವ್ರನ್ನೆಲ್ಲ ಮನವೊಲಿಸಿ ನಮ್ಮ ಕೈಯಲ್ಲಿ ಅಷ್ಟಾಗಲ್ಲ ಅಂತೇಳಿ ಹದಿನೈದು ಲಕ್ಷ ಹಣವನ್ನು ನಾನು ತಾಲೂಕು ಇ ಒ ಆಫೀಸ್ ಮುಂದೆ ನಾನು ಕೊಟ್ಟಿದ್ದೀನಿ ಅಂತೇಳಿ ಸಹ ಡೆತ್ ನೋಟಲ್ಲಿ ಬರೆದಿರ್ತಕ್ಕ ವಿಚಾರ ತಿಳಿದು ಬಂದಿದೆ.
ಮತ್ತೆ ಅವ್ರ ಕುಟುಂಬ ದಲಿತ ಕುಟುಂಬ, ಬಡ ಕುಟುಂಬ, ಈಗ ತಾನೇ ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ಕುಟುಂಬ, ಇನ್ನು ಯುವಕ ಮುಂದಿನ ದಿನಗಳಲ್ಲಿ ಅವನ ಎಷ್ಟು ಆಸೆ ಇತ್ತು, ಅವನ ಆಕಾಂಕ್ಷೆಗಳಿತ್ತು, ಅವನ ಕುಟುಂಬ ಯಾವ ರೀತಿ ಬದುಕಬೇಕು ಅನ್ನೋ ತುಂಬ ಆಸೆಯನ್ನು ಇಟ್ಕೊಂಡು ಒಬ್ಬ ಯುವಕ ಬದುಕ್ತಾ ಇದ್ದಾಗ ಇವತ್ತು ಅವನ ಸಾವಿಗೆ ಯಾರ್ಯಾರು ಕಾರಣ ಅಂತ ಡೆತ್ ನೋಟನ್ನು ಬರೆದಿದ್ದಾರೆ. ಈ ನಮ್ಮ ನಾವು ಇವತ್ತು ಪ್ರತಿಭಟನೆ ಮಾಡಿರ್ತಕ್ಕಂಥ ಉದ್ದೇಶ ಏನಂದರೆ, ಇವನ ಸಾವಿಗೆ ಯಾರ್ಯಾರು ಕಾರಣರಾಗಿದ್ದಾರೆ, ಯಾರ್ಯಾರು ಕಾರಣಕರ್ತರಾಗಿದ್ದಾರೆ, ದಾಖಲೆ ಇದೆ ನಿಮ್ಮ ಹತ್ರ. ನಾವು ಯಾರೋ ಬಂದು ಬಾಯಿ ಮಾತಲ್ಲಿ ಹೇಳಿದ ತಕ್ಷಣ ಆಪಾದನೆ ಮಾಡಿ ಕೇಸ್ ಮಾಡಿ ಅರೆಸ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲ. ದಾಖಲೆ ಆಧಾರದ ಮೇಲೆ ತಾವು ಶಿಸ್ತಿನ ಕ್ರಮ ತಗೊಬೇಕು. ಬೇಗ ಆದಷ್ಟು ಬೇಗ ಅದನ್ನು ಕೇಸನ್ನು ಅವ್ರ ಮೇಲೆ ಯಾರ್ಯಾರ ಡೆತ್ ನೋಟಲ್ಲಿದೆ ಅವ್ರ ಮೇಲೆ ಕೇಸನ್ನು ರಿಜಿಸ್ಟರ್ ಮಾಡೋಂಥದ್ದು ಮತ್ತು ಅವ್ರನ್ನ ಅರೆಸ್ಟ್ ಮಾಡೋಂಥ ಕೆಲಸ ಆಗಿ ಮುಂದೆ ಅವರನ್ನ ಕೇಸನ್ನು ಅತಿ ಶೀಘ್ರವಾಗಿ ಎನ್ಕ್ವೈರಿ ಮಾಡಿ ಆ ಹುಡುಗನಿಗೆ ಆತ್ಮಕ್ಕೆ ಶಾಂತಿ ಸಿಗೋ ಥರ ಮಾಡಬೇಕು. ಅವ್ರ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಆ ಕುಟುಂಬಕ್ಕೆ ಅನ್ಯಾಯ ಆಗದಿರ್ತಂತ ಮಾಡಬೇಕು. ಎಷ್ಟು ಹಣ ಕೊಟ್ಟಿದ್ದಾರೆ ಆ ಹಣನ ಹಣನೂ ಸಹ ಅವ್ರ ಕುಟುಂಬಕ್ಕೆ ಸೇರೋಂಥ ಕೆಲಸ ಮಾಡಬೇಕು ಅಂತೇಳಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ಪದಾಧಿಕಾರಿಗಳು, ಮುಖಂಡರು, ಮಹಿಳೆಯರು ಎಲ್ಲರೂ ಸೇರಿ ಸ ಎಲ್ಲರೂ ಸೇರಿ ಇವತ್ತು ಪ್ರತಿಭಟನೆಯನ್ನು ಮಾಡಿದ್ದೀವಿ. ಇವತ್ತು ಪ್ರತಿಭಟನೆ ಮಾಡಿ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ ನಾವು ಪೊಲೀಸ್ ಅಧಿಕಾರಿಗಳಿಗೆ. ಇದರಲ್ಲಿ ಯಾವುದೇ ರೀತಿಯಾದ ತಾವು ನಿರ್ಲಕ್ಷ್ಯತೆ ತೋರಬಾರ್ದು, ಯಾವುದೇ ರೀತಿಯಾದ ಅಧಿಕಾರಕ್ಕೆ ತಾವು ಮಣಿಬಾರ್ದು ಮಣಿಬಾರ್ದು ನೀವು ಅನ್ಯಾಯ ಆಗಿರ್ತಕ್ಕಂಥ ನ್ಯಾಯ ದೊರಕಿಸಬೇಕು ಅಂತೇಳಿ ನಾವು ಇವತ್ತು ತಮ್ಮ ಮೂಲಕ ನಾವು ಪ್ರತಿಭಟನೆಯನ್ನು ತುರ್ತಾಗಿ ಮುಖಂಡರು ಸೇರಿ ಮಾಡಿದ್ದೀವಿ. ಇದೇನಾದರೂ ತಾವೇನಾದರೂ ರಾಜಕೀಯಕ್ಕೆ ಮಣಿದು, ಮುಖಂಡರಿಗೆ ಮಣಿದು, ಮತ್ತೆ ದೊಡ್ಡ ವ್ಯಕ್ತಿಗಳಂತೇಳಿ ಮಣಿದು ಅವ್ರಿಗೆ ಫಿರ್ಯಾದಾರರಿಗೆ ಹಣ ಹಾಕ ಹಣ ಆಮಿಷ ಕೊಟ್ಟು ತಾವೇನಾದರೂ ಕೈ ಬಿಟ್ಟಿದ್ದೆ ಆದರೆ ಡೆತ್ ನೋಟ್ ಈಗಾಗಲೇ ಎಲ್ರಿಗೂ ಇದೆ. ನಾವೇ ಅದನ್ನು ಎಫ್ ಎಸ್ ಎಲ್ ಕಳಿಸಿ ಅದನ್ನು ಬರವಣಿಗೆಯನ್ನು ಪರೀಕ್ಷೆ ಮಾಡಿ ನಿಮ್ಮ ಮೇಲೂ ಸಹ ನಾವು ಉಗ್ರವಾದ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ ಮಾಡ್ತೀವಿ ಅಂತೇಳಿ ನಾವು ತಮಗೆ ಈ ತಮ್ಮ ಮೂಲಕ ಇವತ್ತು ಪ್ರತಿ ಪ್ರತಿಭಟನೆ ಮಾಡಿ ತಿಳಿಸ್ತಾ ಇದ್ದೀವಿ ಸರ್.
ಒಟ್ಟಾರೆ ಸರ್ಕಾರಿ ಕೆಲಸ ಗಿಟ್ಟಿಸಿಕೊಳ್ಳಲು ಸಾಲ ಸೂಲ ಮಾಡಿ ಆತ್ಮಹತ್ಯೆ ಮಾಡಿಕೊಂಡಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಂಸದ ಸುಧಾಕರ್ ಹೆಸರು ಪ್ರಸ್ತಾಪ ಆಗಿದ್ದು, ರಾಜಕೀಯದಲ್ಲಿ ದೊಡ್ಡ ಮಟ್ಟದ ಚರ್ಚೆ ನಡೆಯುತ್ತಿದ್ದು, ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾವ ದಿಕ್ಕಿಗೆ ತನಿಖೆ ಮುಂದುವರಿಯುತ್ತದೋ ಕಾದು ನೋಡಬೇಕಿದೆ.
ಒಂದು ಡೆತ್ ನೋಟ್ನಲ್ಲಿ ಬಾಬು ಅನ್ನೋರು ಡಾಕ್ಟರ್ ಕೆ ಸುಧಾಕರ್ ಮತ್ತು ನಾಗೇಶ್ ಮಂಜುನಾಥ್ ಅನ್ನೋರ ಮೇಲೆ ಡೆತ್ ನೋಟ್ ಬರೆದು ನೇಣಿಗೆ ಶರಣಾಗಿದ್ದಾರೆ. ಒಬ್ಬ ದಲಿತ ಕುಟುಂಬ, ಯಾಕಂದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ನಾಗೇಶ್ ಅವರ ಮುಖಾಂತ ಮುಖಾಂತರ ಕೊಟ್ಟಿರೋದು ಅಂತ ಆ ಡೆತ್ ನೋಟಲ್ಲಿ ಬರೆದಿದ್ದಾರೆ. ದಯವಿಟ್ಟು ಎಷ್ಟು ಜನ ದಲಿತ ಫ್ಯಾಮಿಲಿಗೆ ಈ ರೀತಿ ಅನ್ಯಾಯ ಮಾಡಿದ್ದೀರಾ ಕೆ ಸುಧಾಕರ್ ಅವರೇ? ಹಿಂದೆ ನಿಮ್ಮ ದಬ್ಬಾಳಿಕೆ ನಡೀತಾ ಇತ್ತು, ಇನ್ನು ಮುಂದೆ ನಡೆಯಲ್ಲ. ಇದು ಕಾಂಗ್ರೆಸ್ ಸರ್ಕಾರ ಇಲ್ಲಿರೋದು. ಎಷ್ಟು ಜನರ ದಲಿತರ ಕುಟುಂಬಗಳ ನಾಶ ಆಗಿದೆ. ನಾನು ದಲಿತರ ಪರ ಇದ್ದೀವಿ, ದಲಿತರ ಪರ ಇದ್ದೀವಿ ಅನ್ನೋದು ಇದೇನಾ? ನಿಮ್ಮ ಜೊತೆಯಲ್ಲಿದ್ದಂಥವರು ಇವತ್ತು ನೇಣಿಗೆ ಶರಣಾಗಿದ್ದಾರೆ, ಅವ್ರ ಕುಟುಂಬ ಏನಾಗಬೇಕು? ಮಾನ್ಯ ನಾನು ನಮ್ಮ ಸರ್ಕಾರದ ಗೃಹ ಮಂತ್ರಿಗಳಲ್ಲಿ ನಾನು ಬೇಡಿಕೊಳ್ಳೋದಿಷ್ಟೇ, ಗೃಹ ಸಚಿವರಲ್ಲಿ ದಯವಿಟ್ಟು ಮೊದಲು ಕೆ ಸುಧಾಕರ್ ಅವರನ್ನು ಬಂಧಿಸಬೇಕು. ಬಂಧಿಸ ಆದ ಮೇಲೆ ತನಿಖೆಯನ್ನು ಮಾಡಬೇಕೆಂದ್ಬಿಟ್ಟು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀವಿ ಇಡೀ ಚಿಕ್ಕಬಳ್ಳಾಪುರದ ಜನತೆಯ ಪರವಾಗಿ.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಕೇಂದ್ರ ಬಿಜೆಪಿ ಸರ್ಕಾರ.
ನಾವೆಲ್ಲ ನಿಮ್ ಜೊತೆ ನ್ಯಾಯ ಕೊಡಿಸ್ತೀವಿ.
ನಾವೆಲ್ಲ ಇಲ್ವಾ?